Karnataka T V prime ಟೈಮ್ಗೆ ಸ್ವಾಗತ. ನಾನು ಲಾವಣ್ಯ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಗೇಮ್ ಅಂತಿಮ ಘಟ್ಟಕ್ಕೆ ಬಂದಿದೆ. ದೆಹಲಿಯಲ್ಲಿ ಡಿಕೆಶಿ ದಾಳವನ್ನ ಉರುಳಿಸಿದ್ದು ಹೈಕಮಾಂಡ್ನಿಂದ ಭರವಸೆಯೊಂದಿಗೆ ಮರಳಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಡಿಕೆ ಬಣಕ್ಕೆ ಚಕ್ಮೇಟ್ ಇಡೋಕೆ Siddaramaiah ರಣತಂತ್ರವನ್ನ ಹೆಣೆದಿದ್ದಾರೆ. ಮತ್ತೊಂದೆಡೆ ತಮಿಳುನಾಡಿನಲ್ಲಿ ರಾಜಕೀಯ ಚಟುವಟಿಕೆಗಳು ತೀವ್ರಗೊಂಡಿದ್ದು ಟಿವಿಕೆಯ ದಳಪತಿ ವಿಜಯ್ ಮಿಂಚಿನ ಸಂಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಷಯಗಳನ್ನ ವಿವರವಾಗಿ ನೋಡ್ತಾ ಹೋಗೋಣ ಇವತ್ತಿನ ಪ್ರೈಮ್ ಟೈಮ್ ನಲ್ಲಿ. ಕ್ಷಣ ಕ್ಷಣಕ್ಕೂ ಪವರ್ ಪಾಲಿಟಿಕ್ಸ್ ಕುತೂಹಲ ಹೆಚ್ಚಿಸಿದೆ. ಡಿಕೆ ಶಿವಕುಮಾರ್ ದಿಲ್ಲಿ ದಾಳಕ್ಕೆ Siddaramaiah ಬಜೆಟ್ ಪ್ರತಿ ದಾಳವನ್ನ ಉರುಳಿಸಿದ್ದಾರೆ. ಕುರ್ಚಿ ಆಟದಲ್ಲಿ ಚೆಕ್ಮೇಟ್ ಇಡೋದಕ್ಕೆ ಸಿಎಂ ರಣತಂತ್ರವನ್ನ ರೂಪಿಸಿದ್ದು, ಬಜೆಟ್ ವಿಚಾರವಾಗಿ ಚಕಾರ ಎತ್ತಿದ್ದಂತಹ ಡಿಸಿಎಂ ಬಣಕ್ಕೆ ತಿರುಮಂತ್ರವನ್ನ ಹಾಕಿದ್ದಾರೆ. ಡಿಕೆಶಿ ದೆಹಲಿಗೆ ಭೇಟಿ ನೀಡಿದ್ದ ದಿನವೇ ಬಜೆಟ್ ದಿನಾಂಕವನ್ನ Siddaramaiah ಅವರು ಫಿಕ್ಸ್ ಮಾಡಿದ್ದಾರೆ. ಇನ್ನು ತಮ್ಮ ದಾಖಲೆಯ ಹದಿನೇಳನೆಯ ಬಜೆಟ್ ಮಂಡಿಸೋಕೆ ಈಗ ಮುಹೂರ್ತ ಫಿಕ್ಸ್ ಮಾಡಿರುವಂತಹ Siddaramaiah ಬರೋಬ್ಬರಿ ತಿಂಗಳು ಫುಲ್ ಬ್ಯುಸಿ ಆಗಿದ್ದಾರೆ. ಇನ್ನು ಏನು ನಾಯಕತ್ವ ಬದಲಾವಣೆ ಪ್ರಸ್ತಾಪವನ್ನ ಹೈಕಮಾಂಡ್ ಮಾಡಿದ್ದೆ, ಆದರೆ ವರಿಷ್ಠರ ಎದುರು ಬಜೆಟ್ ಕಾರಣ ಮುಂದಿಡೋಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸದ್ಯ ಬಜೆಟ್ ಮಂಡನೆ ವಿಚಾರವಾಗಿ ಇಲಾಖಾವಾರು ಏನು ಸಭೆಗಳಲ್ಲಿ Siddaramaiah ಅವರು ಬ್ಯುಸಿ ಆಗಿದ್ದಾರೆ. ಇನ್ನು ಮಾರ್ಚ್ ಆರರಂದು ಬಜೆಟ್ ಮಂಡಿಸ್ತಾ ಇತ್ತು. ಈಗ ಮಾರ್ಚ್ ಇಪ್ಪತ್ತೇಳರವರೆಗೆ ಬಜೆಟ್ ಅಧಿವೇಶನ ನಡೆಯಲಿದೆ. ಅಂದ್ರೆ ಫೆಬ್ರವರಿ ಮಾರ್ಚ್ ಎರಡು ತಿಂಗಳು Siddaramaiah ಅವರು ಫುಲ್ ಬ್ಯುಸಿ ಆಗಿದ್ದಾರೆ. ಡಿಕೆಶಿ ದಿಲ್ಲಿ ಭೇಟಿ ವೇಳೆ ವರಿಷ್ಠರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು ಮಹತ್ವದ ಭರವಸೆಯೊಂದನ್ನ ನೀಡಿದ್ದಾರಂತೆ. ಈ ಬಗ್ಗೆ ಆಪ್ತರ ಎದುರು ಡಿಕೆಶಿ ಅವರು ಮಾತನಾಡಿದ್ದಾರೆ ಎನ್ನಲಾಗಿದೆ. ಸೋನಿಯಾ ಗಾಂಧಿ ನಿವಾಸದಲ್ಲಿ ಏನು ರಾಹುಲ್ ಗಾಂಧಿ ಜೊತೆ ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ನಡೆಸಲಾಗಿತ್ತು. ಈಗ ಆ ವೇಳೆ ಇತರೆ ನಾಯಕರು ಉಪಸ್ಥಿತರಿದ್ರು. ಎಲ್ಲರ ಎದುರು ರಾಹುಲ್ ಅವರು ಭರವಸೆಯನ್ನ ನೀಡಿದ್ದಾರೆ. ಶೀಘ್ರವೇ ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆಗೆ ವೇದಿಕೆಯನ್ನ ಸಿದ್ಧ ಮಾಡ್ ಸಿದ್ಧತೆಯನ್ನ ಮಾಡಲಾಗತ್ತೆ. ಈಗ Siddaramaiah ಕೂಡ ಸಭೆಯಲ್ಲಿ ಇರ್ತಾರೆ, ಹೀಗಂತ ಡಿಕೆಶಿಗೆ ಅಭಯವನ್ನ ನೀಡಿದ್ದಾರೆ ಎನ್ನಲಾಗಿದೆ. ಇನ್ನು ಫೆಬ್ರವರಿ ಕೊನೆಯ ವಾರ ಅಥವಾ ಮಾರ್ಚ್ ಮೊದಲ ವಾರದಲ್ಲಿ ಸಭೆ ನಡೆಯಲಿದ್ದು, ಶೀಘ್ರವೇ Siddaramaiah ಹಾಗೂ ಡಿಕೆಶಿಗೆ ಬುಲಾವ್ ನೀಡುವಂತಹ ಸಾಧ್ಯತೆ ಇದೆ. ದೆಹಲಿಯಿಂದ ವರಿಷ್ಠರನ್ನ ಭೇಟಿ ಮಾಡಿ ನಿನ್ನೆ ಅಷ್ಟೇ ಬೆಂಗಳೂರಿಗೆ ಏನು ಡಿಕೆಶಿ ಅವರು ವಾಪಸ್ ಆಗಿದ್ದಾರೆ. ಈಗ ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಡುವೆ ಕೂಡ ಈಗ ಅಜ್ಜಯ್ಯನನ್ನ ಮಾತ್ರ ಮರ್ತಿಲ್ಲ. ಇಂದು ನೊಣವಿನ ಕೆರೆಯ ಕಾಡಸಿದ್ದೇಶ್ವರ ಮಠಕ್ಕೆ ಭೇಟಿ ಕೊಟ್ಟಿದ್ದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಡಿಕೆಶಿ ಅವರು ಪಾಲ್ಗೊಂಡಿದ್ದಾರೆ. ಕುರ್ಚಿ ಸಂಘರ್ಷದ ತೀವ್ರತೆ ಮಧ್ಯೆ ಕೂಡ ತಮ್ಮ ಇಷ್ಟ ದೇವರ ದರ್ಶನವನ್ನ ಪಡೆದು ಈಗ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸುವುದು ರಾಜಕೀಯವಾಗಿ ಪ್ರಾಮುಖ್ಯತೆಯನ್ನ ಪಡೆದಿದೆ. ಇನ್ನು ಅಜ್ಜಯ್ಯನ ಮಠಕ್ಕೆ ಭೇಟಿಯಾಗುವುದಕ್ಕೂ ಮುನ್ನ ಹಾಗೂ ಬಳಿಕವೂ ಮಾಧ್ಯಮಗಳ ಎದುರು ಡಿಕೆಶಿ ಅವರು ಮಾತನಾಡಿದ್ದಾರೆ. ಜೊತೆಗೆ ತಮ್ಮ ಮಾರ್ಮಿಕ ಮಾತುಗಳನ್ನೇ ಪುನರುಚ್ಚಾರ ಮಾಡಿದ್ದಾರೆ. ನಾನು ಯಾವತ್ತಿಗೂ ಭರವಸೆಯಲ್ಲೇ ಬದುಕೋದು, ವಿಶ್ವಾಸದಲ್ಲಿ ಬದುಕುತ್ತೇನೆ. ಏನು ಶ್ರಮಕ್ಕೆ ಫಲ ಯಾವತ್ತೂ ಎಲ್ಲರಿಗೂ ಇದ್ದೇ ಇರತ್ತೆ, ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇದ್ದಾನೆ ಎಂದಿದ್ದಾರೆ. ಒಟ್ನಲ್ಲಿ ಡಿಕೆಶಿ ಅವರ ಮುಖದಲ್ಲಿ ನಿರಾಳ ಭಾವ ಕಾಣಿಸ್ತಾ ಇತ್ತು. ಈಗ ಏನು ದೆಹಲಿ ಭೇಟಿ ಬಳಿಕ ವಿಶ್ವಾಸ ಹೆಚ್ಚಾದಂತೆ ಅನ್ನಿಸ್ತಾ ಇದೆ. Siddaramaiah ಅಲ್ಲದೆ ಬೇರೆ ಯಾರೇ ಸಿಎಂ ಆದ್ರೂ ಕೂಡ ಸರ್ಕಾರ ನಡೆಸೋದು ಕಷ್ಟ ಇದೆ. ಹೀಗಂತ ಕೊಪ್ಪಳದಲ್ಲಿ ಸಿಎಂ ಆಪ್ತ ಶಾಸಕ ಅಶೋಕ್ ಪಟ್ಟಣ್ ಅವರು ಹೇಳಿದ್ದಾರೆ. ಸಿಎಂ ಬದಲಾವಣೆ ಆಗಲ್ಲ ಅಂತ ಎಲ್ರೂ ಹೇಳಿದ್ದಾರೆ. ಸಿಎಂ ಸಹ ಹೈಕಮಾಂಡ್ ಹೇಳಿದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ ಎಂದಿದ್ದಾರೆ. ಹೈಕಮಾಂಡ್ ಹೇಳ್ತಾ ಇಲ್ಲ, ಅವರು ಬಿಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಹಾಗೂ Siddaramaiah ಅವರು ಚೆನ್ನಾಗಿದ್ದಾರೆ, ಜಗಳ ಆಗ್ತಾ ಇದೆ ಅಂತ ಸೃಷ್ಟಿ ಮಾಡ್ಲಾಗ್ತಾ ಇದೆ. ಇಕ್ಬಾಲ್ ಹುಸೇನ್ ಮೊದಲ ಬಾರಿಗೆ ಶಾಸಕರಾಗಿದ್ದಾರೆ. ಅವರಿಗೆ ಸ್ವಲ್ಪ ಮೆಚುರಿಟಿ ಕಡಿಮೆ ಇರುವಂತ ಹಾಗೆ ಕಾಣಿಸ್ತಾ ಇದೆ. ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ಆತ್ಮೀಯರು, ಹೀಗಾಗಿ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ನನಗೂ ಕೂಡ ಆತ್ಮೀಯರು, ಅವರು ಸಿಎಂ ಆದ್ರೆ ನನಗೂ ಸಂತೋಷ. ಆದ್ರೆ ರಾಹುಲ್ ಗಾಂಧಿ ಹಾಗೂ ಎಲ್ಲಾ ಶಾಸಕರ ಭಾವನೆ Siddaramaiah ಇರ್ಲಿ ಅನ್ನೋದಾಗಿದೆ. ಎರಡೂವರೆ ವರ್ಷ ಒಳ್ಳೆಯ ಆಡಳಿತವನ್ನ ಕೊಟ್ಟಿದ್ದಾರೆ, ಹೀಗಾಗಿ ಅವರೇ ಇರ್ಲಿ ಅನ್ನೋ ಭಾವನೆ ಇದೆ. ನೀವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಕ್ಲೇಮ್ ಮಾಡ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಬಹಳ ಜನ ಇದ್ದಾರೆ, ಯಾರು ಅದೃಷ್ಟ ಇರುತ್ತೋ ಅವರಾಗ್ಲಿ ಅಂತ ಅಶೋಕ್ ಪಟ್ಟಣ್ ಅವರು ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಕುರ್ಚಿ ಕದನ ಗರಿಗೆದರಿದೆ. ದೆಹಲಿಗೆ ಹೋಗಿ ಬಂದ ಮೇಲೆ DCM DK Shivakumar ಆಕ್ಟಿವ್ ಆಗಿದ್ದಾರೆ. ಪವರ್ ಶೇರಿಂಗ್ ಚರ್ಚೆಯ ನಡುವೆ ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತಾರರ ಏನು ಕಾರ್ಯಕ್ರಮದಲ್ಲಿ CM Siddaramaiah ಹಾಗೂ DCM DK Shivakumar ಒಟ್ಟಿಗೆ ವೇದಿಕೆಯನ್ನ ಹಂಚಿಕೊಂಡಿದ್ರು. ಅಕ್ಕಪಕ್ಕದಲ್ಲಿ ಕೂತಿದ್ರು ಕೂಡ ಇಬ್ಬರು ನಾಯಕರು ಮಾತನಾಡ್ಲಿಲ್ಲ. ಇದನ್ನ ನೋಡಿದವರು ಸಿಎಂ ಮತ್ತು ಡಿಸಿಎಂ ನಡುವಿನ ಮುನಿಸು ಜೋರಾದಂತೆ ಕಾಣ್ತಾ ಇದೆ ಅಂತಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದೊಳಗಿನ ಕೋಲ್ಡ್ ವಾರ್ ಬಹಿರಂಗವಾಗಿದೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಶಾಸಕ Basangouda Patil Yatnal ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಸರ್ಕಾರ ಪತನವಾಗುವ ಹಂತಕ್ಕೆ ಬರ್ತಾ ಇದೆ. ವಿದೇಶ ಪ್ರವಾಸ ಅಧ್ಯಯನಕ್ಕಾಗಿ ಅಲ್ಲ, ಯಾರ ಪರ ಎಷ್ಟು ಶಾಸಕರಿದ್ದಾರೆ ಅನ್ನೋದನ್ನ ತೋರಿಸ್ಕೊಳ್ಳೋಕೆ Siddaramaiah ಡಿಕೆ ಶಿವಕುಮಾರ್ ಸರ್ಕಸ್ ಅನ್ನ ಮಾಡ್ತಿದ್ದಾರೆ. ಕಳೆದ ಎರಡು ಮೂರು ದಿನಗಳ ಹೇಳಿಕೆಯನ್ನ ನೋಡ್ತಾ ಇದ್ರೆ ಸರ್ಕಾರ ಬಿದ್ರೂ ಪರವಾಗಿಲ್ಲ, ಮುಖ್ಯಮಂತ್ರಿ ಆಗ್ಲೇಬೇಕು, ಬಿಡಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. Siddaramaiah ನವರು ಸಿಎಂ ಕುರ್ಚಿ ಬಿಡಬಾರ್ದು ಅಂತ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ದಾರೆ. ಇವರಿಬ್ಬರ ಕಚ್ಚಾಟದಲ್ಲಿ ಸರ್ಕಾರ ಪತನವಾದ್ರೂ ಆಶ್ಚರ್ಯ ಇಲ್ಲ. ಇನ್ನು ರಾಹುಲ್ ಗಾಂಧಿ ಪಾಕಿಸ್ತಾನ್, ಚೀನಾ ಏಜೆಂಟ್ ಇದ್ದಂತೆ ಅವರ ಡಿಎನ್ಎ ಟೆಸ್ಟ್ ಮಾಡಬೇಕು, ವಿರೋಧ ಪಕ್ಷವಾಗಿ ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚಿಸಬೇಕು. ಅದನ್ನ ಬಿಟ್ಟು ಲೋಕಸಭೆಯಲ್ಲಿ ಚಿಲ್ಲರೆಗಾಗಿ ಏನು ಚಿಲ್ಲರೆಯಾಗಿ ಆಡ್ತಾ ಇದ್ದಾರೆ ಅಂತ ಉಡುಪಿಯಲ್ಲಿ ಯತ್ನಾಳ್ ಅವರು ಕುಡುಕಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾವಿರ ದಿನಗಳನ್ನ ಪೂರೈಸಿದ್ದು ಈಗ ಫೆಬ್ರವರಿ ಹದಿನಾಲ್ಕರಂದು ಹಾವೇರಿಯಲ್ಲಿ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ವ್ಯಂಗ್ಯವಾಡಿದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ಸಮಾವೇಶವನ್ನ ಮಾಡ್ತಿದ್ದಾರೆ? ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ಕೇಳಿದ್ರೆ ಮಾಧ್ಯಮಗಳ ಮೇಲೆಯೇ ಸಿಎಂ ಅವರು ರೇಗ್ತಾರೆ. ದೆಹಲಿಯಲ್ಲಿ ಗಾಳಿ ಕುಡಿಯೋಕೆ ಬಂದಿದ್ದೀನಾ, ರಾಜಕೀಯ ಮಾಡುವುದಕ್ಕೆ ಬಂದಿರೋದು ಅಂತ ಡಿ ಕೆ she ಅವರು ಹೇಳ್ತಾರೆ. ಈ ಸಾವಿರ ದಿನಗಳು ಕರಾಳ ದಿನಗಳು. ಅಬಕಾರಿ ಇಲಾಖೆ ಆರು ಸಾವಿರ ಕೋಟಿ Siddaramaiah ಗೆ ಏನು ಹೋಯ್ತಾ ಅಥವಾ ರಾಹುಲ್ ಗಾಂಧಿಗೆ ಹೋಗಿದ್ಯಾ? ಆ ದುಡ್ಡಲ್ಲೇ ಸಮಾವೇಶ ಮಾಡ್ತಿದ್ದಾರಾ ಅಂತ ಖಾರವಾಗಿ ಪ್ರಶ್ನಿಸಿದ್ದಾರೆ. ಇನ್ನು ಬೆಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಬಿಜೆಪಿ ಶಾಸಕ ಭೈರತಿ ಬಸವರಾಜ್ ಬಂಧನ ರಾಜಕೀಯ ಪ್ರೇರಿತ ಷಡ್ಯಂತ್ರ ಅಂತ ಟೀಕಿಸಿದ್ದಾರೆ. ಯಾರು ದ್ವೇಷ ರಾಜಕಾರಣ ಮಾಡ್ತಿದ್ದಾರೋ ಅವರು ಕೂಡ ಅನುಭವಿಸ್ತಾರೆ ಅಂತ ಅಶೋಕ್ ಅವರು ಗುಡುಗಿದ್ದಾರೆ. ಕಾಂಗ್ರೆಸ್ ಶಾಸಕರ ಫಾರಿನ್ ಟೂರ್ ಬಗ್ಗೆ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಅವರು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ನನಗೆ ಮಾಹಿತಿಯೇ ಇರುವ ಪ್ರಕಾರ ಗೋವಾದಲ್ಲಿ ಸುಮಾರು ನಲವತ್ತು ರೂಮ್ ಬುಕ್ ಮಾಡಿದ್ದಾರೆ. ಗೋವಾದಲ್ಲಿನ ನಮ್ಮ ಪಕ್ಷದ ಪ್ರಮುಖರ ಜೊತೆ ಮಾತನಾಡಿದಾಗ ವಿಷಯ ಗೊತ್ತಾಯ್ತು. ಇನ್ನು ಮುಂದೆ ವಿಧಾನಸೌಧದಿಂದ ಆಡಳಿತ ನಡೆಯಲ್ಲ, ಗೋವಾ ಅಥವಾ ವಿದೇಶದಿಂದ ಆಡಳಿತ ಬರಬಹುದು, ಅಂದ್ರೆ ನಡೆಯಬಹುದು. ಕುರ್ಚಿ ಬಡದಾಟದಿಂದಾಗಿ ಅವರೆಲ್ಲ ಪ್ರವಾಸಕ್ಕೆ ಹೋಗ್ತಿದ್ದಾರೆ. ರಾಜ್ಯದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ, ಸರ್ಕಾರಿ ನೌಕರರ ಸಂಬಳ ಆಗ್ತಾ ಇಲ್ಲ, ರಸ್ತೆಯೋ ಗುಂಡಿಗಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಮೋಜು ಮಸ್ತಿ ಮಾಡುವುದಕ್ಕೆ ಬಂದಿದ್ದಾರೆ. ಜ ಏನು ಒಳ ಜಗಳವನ್ನ ಬಗೆಹರಿಸಿಕೊಳ್ಳೋದನ್ನ ಬಿಟ್ಟು ಸಮಸ್ಯೆ ಮಾಡ್ಕೊಳ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಅಭಯ್ ಪಾಟೀಲ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಿಧಾನಸಭಾ ಚುನಾವಣೆ ಹೊಸ್ತಿಲಿನಲ್ಲಿ ತಮಿಳುನಾಡು ರಾಜಕೀಯ ಚಟುವಟಿಕೆಗಳು ತೀವ್ರಗೊಂಡಿವೆ. ಸೇಲಂನಲ್ಲಿ ನಡೆದಂತಹ ಟಿವಿಕೆ ಸಾರ್ವಜನಿಕ ಸಭೆಯಲ್ಲಿ ದಳಪತಿ ವಿಜಯ್ ಘರ್ಷಿಸಿದ್ದು ಈಗ ಸ್ಟಾಲಿನ್ ಸರ್ಕಾರವನ್ನ ಹಿಗ್ಗಾ ಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಧೈರ್ಯವೇ ಎಲ್ಲರ ಆಧಾರ, ಪವರ್. ನಮ್ಮನ್ನ ಇತರರು ಕಡಿಮೆ ಅಂದಾಗ ನಾವು ಯಾರು ಅನ್ನೋದನ್ನ ತೋರಿಸಬೇಕು ಎಂಬ ಉತ್ಸಾಹ ಬರುತ್ತೆ. ತಮಿಳುನಾಡು ನನ್ನ ಮನೆ, ನನ್ನ ಮನೆಯಲ್ಲಿ ಎಂಟು ಕೋಟಿ ಜನ ಇದ್ದಾರೆ, ಎಲ್ರೂ ನನ್ನ ಸಂಬಂಧಿಕರು, ಎಂಟು ಕೋಟಿ ಜನರ ಜೊತೆ ಇರುವವನು ನಾನು. ಈ ತರೆಯ ಪಕ್ಷಗಳು ಸಭೆ ನಡೆಸೋಕೆ ಸ್ಥಳವನ್ನ ಕೊಡ್ತಾರೆ, ಆದ್ರೆ ನಮಗೆ ಸ್ಥಳ ಕೊಡೋಕೆ ನಿರಾಕರಿಸ್ತಾರೆ. ಇಲ್ಲಿ ಸ್ಟಾಲಿನ್ ಸರ್ ಆಪರೇಟಿಂಗ್ ಪ್ರೊಸೀಜರ್ ಆಗಿದೆ. ಏನು ಇನ್ ಮುಂದೆ ಹಣ ಕೊಟ್ಟು ವೋಟ್ ಪಡೆಯುವಂತಹ ಲೆಕ್ಕಗಳು ನಡೆಯೋದಿಲ್ಲ. ನಿಮ್ಮ ವೋಟ್ ಮಾತ್ರವಲ್ಲ, ನಿಮ್ಮ ಕುಟುಂಬದವರಿಗೂ ಕೂಡ ಹೇಳಿ ಟಿವಿಕೆಗೆ ವೋಟ್ ಹಾಕಿಸಿ, ಯಾರಾದ್ರೂ ಹಣ ನೀಡಿದ್ರೆ ತೆಗೆದುಕೊಳ್ಳಿ, ಆದ್ರೆ ನಿಮ್ಮ ಇಚ್ಛೆಯಂತೆ ಮತ ಹಾಕಿ ಅಂತ ವಿಜಯ್ ಅವರು ಹೇಳಿದ್ರು. ಹಾಗೂ ಯಾವ ಪಕ್ಷದ ಜೊತೆಯೂ ಮೈತ್ರಿ ಮಾಡ್ಕೊಳ್ಳೋದಿಲ್ಲ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ. ಇನ್ನು ವಿಜಯ್ ಎಲ್ಲೇ ರ್ಯಾಲಿ ಮಾಡಿದ್ರು ಕೂಡ ದುರಂತಗಳು ಮಾತ್ರ ನಿಲ್ತಿಲ್ಲ. ಈಗ ಕರೂರು ಬಳಿಕ ಸೇಲಂ ಸಮಾವೇಶದಲ್ಲೂ ಕೂಡ ಬಿಸಿಲಿನ ತಾಪ ತಾಳಲಾರದೆ ಅಭಿಮಾನಿಯೊಬ್ಬ ಪ್ರಾಣ ಕಳೆದುಕೊಂಡಿದ್ದಾನೆ. ಜನಸಂದಣಿ ಹೆಚ್ಚಾಗಿದ್ರಿಂದ ಉಸಿರಾಡೋಕೆ ಕಷ್ಟವಾಗಿ ಏನು ವ್ಯಕ್ತಿಯೊಬ್ಬ ಕುಸಿದು ಬಿದ್ದಿದ್ದ. ತಕ್ಷಣವೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಗಿದೆ. ಆದ್ರೆ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾನೆ. ಹಿಟ್ ಸ್ಟ್ರೋಕ್ ನಿಂದ ಸಾವು ಸಂಭವಿಸಿದೆ ಅಂತ ಪ್ರಾಥಮಿಕ ವರದಿಗಳು ತಿಳಿಸಿವೆ. ನೆರೆಯ ರಾಷ್ಟ್ರ ಬಾಂಗ್ಲಾದೇಶದಲ್ಲಿ ನಡೆದಂತಹ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ತಾರಿಕ್ ರೆಹಮಾನ್ ನೇತೃತ್ವದ ಬಾಂಗ್ಲಾದೇಶ ರಾಷ್ಟ್ರೀಯತಾವಾದಿ ಪಕ್ಷ ಅಭೂತಪೂರ್ವ ಗೆಲುವನ್ನ ಸಾಧಿಸಿದೆ. ಬಿಎನ್ಪಿ ಮುಖ್ಯಸ್ಥೆ ಮತ್ತು ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಖಲೀದಾ ಜಿಯಾ ಅವರ ಪುತ್ರ ತಾರಿಕ್ ರೆಹಮಾನ್ ನಾಳೆ ಬಾಂಗ್ಲಾ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸುವುದು ಖಚಿತವಾಗಿದೆ. ಒಟ್ಟು ಮುನ್ನೂರು ಸ್ಥಾನಗಳ ಪೈಕಿ ಬಿಎನ್ಪಿ ಮತ್ತು ಅದರ ಮಿತ್ರ ಪಕ್ಷಗಳು ಇನ್ನೂರ ಹನ್ನೆರಡು ಸ್ಥಾನಗಳನ್ನ ಗೆಲ್ಲುವ ಮೂಲಕ ಸ್ಪಷ್ಟ ಬಹುಮತ ಪಡೆದಿದೆ. ಇನ್ನುಳಿದಂತೆ ಜಮಾತ್ ಎ ಇಸ್ಲಾಮಿ ನೇತೃತ್ವದ ಮೈತ್ರಿಕೂಟವು ಎಪ್ಪತ್ತೇಳು ಸ್ಥಾನಗಳನ್ನ ಪಡೆದುಕೊಂಡಿದೆ. ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷವು ಈ ಚುನಾವಣಾ ಪ್ರಕ್ರಿಯೆಯಿಂದ ಸಂಪೂರ್ಣವಾಗಿ ಹೊರಗುಳಿದಿತ್ತು. ಇನ್ನು ತಾರಿಕ್ ರೆಹಮಾನ್ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ದೂರವಾಣಿ ಕರೆ ಮಾಡಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಬಾಂಗ್ಲಾದೇಶದ ಜನರ ಆಕಾಂಕ್ಷೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಭಾರತವು ಸಂಪೂರ್ಣ ಬೆಂಬಲ ನೀಡಲಿದೆ ಎಂಬ ಭರವಸೆಯನ್ನ ನೀಡಿದ್ದಾರೆ. ಹಾಗೂ ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಪೋಸ್ಟ್ ಮಾಡಿದ್ದಾರೆ. ತಾರಿಕ್ ರೆಹಮಾನ್ ಅವರೊಂದಿಗೆ ಮಾತನಾಡೋಕೆ ಸಂತೋಷವಾಯಿತು. ಎರಡು ನಿಕಟ ನೆರೆಹೊರೆಯವರಾಗಿ ಎರಡು ದೇಶಗಳ ಜನರ ಶಾಂತಿ, ಪ್ರಗತಿ ಮತ್ತು ಸಮೃದ್ಧಿಗೆ ಭಾರತದ ನಿರಂತರ ಬದ್ಧತೆಯನ್ನ ನಾನು ಪುನರುಚ್ಚರಿಸಿದ್ದೇನೆ ಅಂತ ತಿಳಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್. ಮತ್ತೆ ಭೇಟಿಯಾಗೋಣ ನಾಳೆಯ ಪ್ರೈಮ್ ಟೈಮ್ ನಲ್ಲಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka T ವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.